ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ಸೋಯಾ ಚಂಕ್ ಪಲಾವ್ ಮಾಡ್ತಾಯಿದ್ದೀನಿ. ಸೊ ಹೇಗೆ ಮಾಡೋದು ನೋಡೋಣ. ನಾನು ಮೊದಲಿಗೆ ತರಕಾರಿನೆಲ್ಲ ಹೆಚ್ಕೋತಾ ಇದ್ದೀನಿ. ಮೊದಲಿಗೆ ಕ್ಯಾರೆಟ್, ಬೀನ್ಸ್, ಟೊಮೊಟೊ, ಒಂದು ಆಲೂಗೆಡ್ಡೆ ಮತ್ತು ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮ್ ಏನು ಹಾಕ್ಕೋಬೇಕಂತ ಏನಿಲ್ಲ, ಇತ್ತಲ್ಲ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದು ಆಪ್ಷನಲ್ ಅಷ್ಟೇ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲದೆ ಅಂದ್ರೇನು ಅದನ್ನು ಸ್ಕಿಪ್ ಮಾಡಿ. ತರಕಾರಿನೆಲ್ಲ ಹೆಚ್ಕೊಂಡು ಮೊದಲಿಗೆ ಸೋಯಾ ಚಂಗ್ನ ಸ್ವಲ್ಪ ಬೇಯಿಸ್ಕೋಬೇಕು. ಒಂದು ಪಾತ್ರೆಯಲ್ಲಿ ನೀರನ್ನ ಕಾಯೋಕ್ಕಿಟ್ಟು ನೀರು ಕಾದ್ಮೇಲೆ ಸ್ಟವ್ ಆಫ್ ಮಾಡಿ ಸೋಯಾ ಚಂಗ್ನ ಹಾಕ್ತಾಯಿದ್ದೀನಿ. ನಾನಿಲ್ಲಿ 1.5 ಪಾವ್ನಷ್ಟು ಪಲಾವ್ನ ಮಾಡ್ತಿರೋದ್ರಿಂದ ಇಷ್ಟು ಸೋಯಾ ಚಂಗ್ನ ತೊಗೊಂಡಿದ್ದೀನಿ. ತರಕಾರಿ ಎಲ್ಲ ಹಾಕೋತಿರೋದ್ರಿಂದ ಸೋಯಾ ಚಂಗ್ನು ಇಷ್ಟೇ ಸಾಕು ಅಂತ ಅನಿಸುತ್ತೆ. ತರಕಾರಿ ಏನು ಹಾಕ್ದೆ ಬರೀ ಸೋಯಾ ಚಂಗ್ದೇ ಪಲಾವ್ ಮಾಡೋದಾದರೆ ಇನ್ನೂ ಸ್ವಲ್ಪ ಸೋಯಾ ಚಂಗ್ ಬೇಕಾಗುತ್ತೆ. ಸೊ ಸೋಯಾ ಚಂಗ್ ಸ್ವಲ್ಪ ಬೆಂದ್ಕೊಳೋದ್ರೊಳಗೆ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಈರುಳ್ಳಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಮುಕ್ಕಾಲು ಈರುಳ್ಳಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ ಮಿಕ್ಸಿಗೆ. ಈರುಳ್ಳಿ, ಸ್ವಲ್ಪ ಹಸಿ ಶುಂಠಿ, ಒಂದು 7-8 ಎಸ್ಲಷ್ಟು ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕಿ ಮಿಕ್ಸಿ ಮಾಡಿಟ್ಕೊಂಡೆ. ಅಷ್ಟರಲ್ಲಿ ಒಗ್ಗರಣೆಗೆ ಅಂತಂದ್ಬಿಟ್ಟು ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಸ್ಲೈಸಿಯಾಗಿ ಈರುಳ್ಳಿನ ಕಟ್ ಮಾಡಿಕೊಂಡೆ. ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಳ್ಳೋದ್ರೊಳಗೆ ಸೋಯಾ ಚಂಗು ಬೆಂದಿರುತ್ತೆ. ಅಷ್ಟು ಬೇಯಿಸಿದ್ರೆ ಸಾಕು, ತುಂಬಾ ಕುದಿಸಿದ್ರೆ ಮೆತ್ತಗಾಗ್ಬಿಡುತ್ತೆ. ಸೊ ಸ್ವಲ್ಪ ಬಿಸಿ ನೀರಲ್ಲಿ ಹಾಕಿ ಒಂದು 10 ನಿಮಿಷ ಬಿಟ್ಟರೆ ಸಾಕು, ಅಷ್ಟಕ್ಕೆ ಬೆಂದ್ಕೊಂಡಿರುತ್ತೆ ಸೋಯಾ ಚಂಗು. ತುಂಬ ಹೊತ್ತು ಬಿಸಿ ನೀರಲ್ಲಿಟ್ಟರೂ ಅದು ತುಂಬ ಮೆತ್ತಗಾಗಿರುತ್ತೆ. ಹಾಗಾಗಿ ಸೋಯಾ ಚಂಗ್ನೆಲ್ಲ ಸೋಸ್ಕೊಂಡು ಸ್ವಲ್ಪ ತಣ್ಣೀರು ಹಾಕಿ ಬಿಟ್ಟಿದ್ದೀನಿ. ನೀವಿಲ್ಲಿ ಬೇಕಿದ್ದರೆ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸಿಗಾರ ಹಾಕ್ಕೋಬಹುದು, ಇಲ್ಲಾಂದರೆ ಒಗ್ಗರಣೆಗಾರನು ಹಾಕ್ಕೋಬೋದು. ನಾನು ನಮ್ಮ ಮನೇಲಿ ಸ್ವಲ್ಪ ಮಸಾಲೆ ಐಟಮ್ಸ್ ಎಲ್ಲ ಕಡಿಮೆ, ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಬಳಸೋದು ಕಡಿಮೆ, ಹಾಗಾಗಿ ತರಿಸೋದಕ್ಕೆ ಹೋಗಲ್ಲ. ತರಿಸಿದ್ರು ಯಾವುದಕ್ಕೂ ಹಾಕೋದಕ್ಕೂ ಬಿಡಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪು ತರಿಸೋದೇ ಇಲ್ಲ. ಈಗ ಸೋಯಾ ಚಂಗಿಗೆ ತಣ್ಣೀರು ಹಾಕ್ಬಿಟ್ಟಿದ್ನಲ್ಲ, ಸೊ ಈ ಥರ ಎಲ್ಲ ಹಿಂಡ್ಕೊಂಡು ಹಾಕ್ಕೋತಾ ಇದ್ದೀನಿ. ನೀರನ್ನೆಲ್ಲ ಹಿಂಡ್ಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು.
ನಾನಿಲ್ಲಿ ಒಂದು ಬೌಲ್ಗೆ ಒಂದು 5-6 ಸ್ಪೂನು ಟೇಬಲ್ ಸ್ಪೂನಷ್ಟು ಮೊಸರನ್ನು ತಗೋತಾ ಇದ್ದೀನಿ. ಸೋಯಾ ಚಂಕ್ ಸ್ವಲ್ಪ ತಗೊಂಡಿರೋದ್ರಿಂದ ಮೊಸರು ಏನು ತುಂಬ ಬೇಡ. ಸೋಯಾ ಚಂಕ್ ಮುಳುಗೋವಷ್ಟು ಮೊಸರಿದ್ರೆ ಸಾಕು. ಆ ಮೊಸರಿಗೆ 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಗರಂ ಮಸಾಲವನ್ನು ಹಾಕಿ 1 ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಕ್ಲೀನಾಗಿ ನೀಟಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡಿಕೊಂಡು ಸೋಯಾ ಚಂಗ್ನ ಹಾಕಬೇಕು. ಸೊ ಮೊದಲೇ ಹಾಕಿರೋದ್ರಿಂದ ಸೋಯಾ ಚಂಗಿಗೆ ಸ್ವಲ್ಪ ಉಪ್ಪು, ಖಾರ ಮತ್ತು ಮಸಾಲ ಎಲ್ಲ ಚೆನ್ನಾಗಿ ಅಂಟ್ಕೊಂಡಿರುತ್ತೆ. ಅದನ್ನು ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋ ಅಷ್ಟು ತನಕ ನೆನ್ಕೊಂಡ್ರೆ ಸಾಕು.
ನಾವು
ನಾವೀಗ ಒಗ್ಗರಣೆಗೆ ಕುಕ್ಕರ್ನ ಪಾನ್ ತಗೊಂಡು ಕುಕ್ಕರ್ಗೆ ಎಣ್ಣೆ ಹಾಕಿ 1 ಸ್ಪೂನಷ್ಟು ಸಾಸಿವೆ, 1 ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಯಾವುದೇ ಮಸಾಲೆ ಹಾಕ್ತಾಯಿಲ್ಲ.
ಮಸಾಲ ಐಟಮ್ಸ್ಗಳನ್ನ
ಸೊ ಡೈರೆಕ್ಟಾಗಿ ಸಾಸಿವೆ ಜೀರಿಗೆ ಅಷ್ಟೇ ಹಾಕಿರೋದು. ಮಿಕ್ಸಿಗೂ ಸಹಿತ ಚಕ್ಕೆ ಮೊಗ್ಗೇನು ಹಾಕಿಲ್ಲ ನಾನು. ಸಾಸಿವೆ ಜೀರಿಗೆ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಅದು ಸ್ವಲ್ಪ ಮಾಗಿ ಗೋಲ್ಡನ್ ಬ್ರೌನ್ ಬಂದಮೇಲೆ ಮಿಕ್ಸಿ ಮಾಡಿಟ್ಟಿದ್ದಂಥ ಚಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಒಂದು 5 ಮಿನಿಟ್ಸ್ ಫ್ರೈ ಮಾಡ್ಕೋಬೇಕು. ನಾನು ಈಗಲೇ ಉಪ್ಪು ಹಾಕ್ಕೋತಾ ಇದ್ದೀನಿ. ದಪ್ಪ ಉಪ್ಪು ಹಾಕಿರೋದ್ರಿಂದ ಕೊನೆಗೆ ಹಾಕಿದ್ರೆ ಸ್ವಲ್ಪ ಕರ್ಗಿರಲ್ಲ, ಹಂಗಾಗಿ ಇವಾಗಲೇ ಉಪ್ಪು ಹಾಕ್ಕೋತಾ ಇದ್ದೀನಿ. ಅದು ಒಂದು 5 ನಿಮಿಷ ಫ್ರೈ ಆದಮೇಲೆ ನಾವು ಕಲಸಿಟ್ಟಿದ್ದಂಥ ಸೋಯಾ ಚಂಗನ್ನ ಹಾಕಬೇಕು. ಹಾಕಿ ಒಂದು 5 ನಿಮಿಷ ಕುದಿಸ್ಕೋಬೇಕು, ಯಾಕೆಂದರೆ ಮೊಸರು ಬೇರೆ ಹಾಕಿರ್ತೀವಲ್ಲ. ಸೊ ಒಂದು 5 ನಿಮಿಷ ಕುದಿಸ್ಕೊಂಡು ನೆನೆಸಿಟ್ಟಿದ್ದಂಥ ಬಟಾಣಿನ ಹಾಕ್ಕೋತಾ ಇದ್ದೀನಿ. ಸೊ ಈ ಖಾರ ಮಸಾಲದೊಳಗೆ ಸೋಯಾ ಚಂಕ್ ಮತ್ತು ಬಟಾಣಿನ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಕುದಿಯೋಕತ್ತಿದ ಮೇಲೆ ಹೆಚ್ಚಿಟ್ಟಿದ್ದಂಥ ತರಕಾರಿನೆಲ್ಲ ಹಾಕ್ಕೋತಾ ಇದ್ದೀನಿ. ನಾವಿಲ್ಲಿ ತರಕಾರಿನ ಹಾಕ್ತೇನೆ ಹಂಗೇನು ಬೇಕಾದರೂ ಮಾಡಬಹುದು. ತರಕಾರಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಸೊ ನಾನು ತರಕಾರಿ ಹಾಕಿನೇ ಮಾಡೋದು. ತರಕಾರಿನೆಲ್ಲ ಖಾರ ಉಪ್ಪು ಎಲ್ಲ ಚೆನ್ನಾಗಿ ಅಂಟ್ಕೊಂಡಿರುತ್ತೆ. ಫಸ್ಟ್ ಹಾಕಿ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ತರಕಾರಿ ಎಲ್ಲ ಬೆಂದ್ಕೊಂಡ್ಮೇಲೆ ನಾನಿಲ್ಲಿ 1.5 ಪಾವ್ನಷ್ಟು ಅಕ್ಕಿನ ತಗೊಂಡಿದ್ದೀನಿ. ಅಕ್ಕಿನ ತಗೊಂಡು ಅದಕ್ಕೆ ಸಮ ಪ್ರಮಾಣವಾಗಿ ನೀರನ್ನು ಹಾಕಿ ಗರಂ ಮಸಾಲಾನ ಮೊದಲೇ ಸ್ವಲ್ಪ ಹಾಕಿರೋದ್ರಿಂದ ಒಂದೇ ಒಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕಿದ್ದೀನಿ. ಒಂದು 3 ಕುಕ್ ವಿಷಲ್ ಮಾಡಿಸಿದ್ರೆ ಸೋಯಾ ಚಂಕ್ ಪಲಾವ್ ರೆಡಿಯಾಗುತ್ತೆ. ಸೊ ಸ್ವಲ್ಪ ಈರುಳ್ಳಿನ ಕಟ್ ಮಾಡಿಕೊಂಡು ಮೊಸರು ಗೊಜ್ಜು ಥರ ಮಾಡಿ ಪಲಾವ್ನ ರೆಡಿ ಬಾಕ್ಸ್ ಎಲ್ಲ ಕಳಿಸಿ ನಾನು ತಿಂಡಿ ಎಲ್ಲ ಮುಗಿಸಿ ಇವತ್ತು ಇಲ್ಲೊಂದು ಫಂಕ್ಷನ್ ಇತ್ತು.
ಮಾಡಿಕೊಂಡೆ.
ಸೊ ಅಲ್ಲಿಗೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೆ. ನಮ್ಮ ಇಲ್ಲಿ ಚಿಕ್ಕಮಗಳೂರು ಬೈಪಾಸಲ್ಲಿ ಬಸವ ಮಂದಿರದ ಓಪನ್ ಇತ್ತು. ಸೊ ಅಲ್ಲಿಗೆ ಹೋಗಿ ಬರೋಣ ಅಂತ ಹೊರಟೆ.
ನಾನಿಲ್ಲಿ ಬ್ಲೂ ಕಲರ್ ಸ್ಯಾರಿನ ಉಟ್ಕೊಳ್ಳೋಣ ಅಂದ್ಕೊಂಡೆ. ಸೊ ಇದು ಕಾಟನ್ನು ಅಲ್ಲ, ಸೆಮಿ ಕಾಟನ್ ಥರ ಇದೆ ಬ್ಲೂ ಕಲರ್ ಸ್ಯಾರಿ. ನೈಟನ್ನು ಹೋಗಿದ್ವಿ ಫಂಕ್ಷನ್ಗೆ. ಸೊ ನೈಟ್ ಟೈಮಲ್ಲಿ ತೆಕ್ಕೊಂಡಿದ್ದಂಥ ಫೋಟೋಸ್ ಇವು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದು ಸಾಂಬಾರು ಮಾಡೋಣ ಅಂತ ಇಟ್ಕೊಂಡೆ. ನಾನಿಲ್ಲಿ ಮೆಂತ್ಯ ಸೊಪ್ಪಿಂದು ಬಸ್ಸಾರು ಮಾಡೋಣ ಅಂತ ಸೊಪ್ಪನ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಪಕ್ಕದಲ್ಲೇ ಸೈಟಲ್ಲಿ ಹಾಕ್ಕೊಂಡಿದ್ದಂತಹ ಸೊಪ್ಪಿದು. ಸೊ ಹೋದ ವೀಡಿಯೋದಲ್ಲಿ ತೋರಿಸಿದ್ನಲ್ಲ ಆ ಸೊಪ್ಪು. ಸೊ ಅದರಲ್ಲಿ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡೆ. ಮೆಂತ್ಯ ಸೊಪ್ಪು ಹಾಕಿದ್ರೆ ಸಾಂಬಾರು ಕಹಿ ಬರುತ್ತೆ ಅಂತಾರೆ. ಸೊ ಏನೂ ಇಲ್ಲ, ಏನು ಮಸಾಲ ಐಟಮ್ಸ್ನೆಲ್ಲ ನೀಟಾಗಿ ಹಾಕಿ ಮಾಡಿದ್ರೆ ಸೊಪ್ಪಿನ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಯಾವುದೇ ಮಿಕ್ಸ್ ಥರ ಸೊಪ್ಪನ್ನು ಹಾಕ್ತಾಯಿಲ್ಲ, ಓನ್ಲಿ ಮೆಂತ್ಯ ಸೊಪ್ಪು ಅಷ್ಟೇ. ಬೇಳೆ ಮತ್ತು ಹೆಸ್ರು ಕಾಳನ್ನೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಸೊಪ್ಪಿನ ಕಹಿ ಬರೋಲ್ಲ, ಸಾಂಬಾರೂ ತುಂಬ ಚೆನ್ನಾಗಿ ಟೇಸ್ಟಿಯಾಗೇ ಇರುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ತೆಕ್ಕೊಂಡು ಕಟ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಮೆಂತ್ಯ ಸೊಪ್ಪು ತುಂಬಾ ಚೆನ್ನಾಗಿದೆ, ಎಳೆ ಎಳೆಯಾಗಿದೆ. ಸೊ ಜಾಸ್ತಿ ಕಟ್ ಮಾಡ್ಕೊಳ್ಳೋದೇನು ಬೇಡ, ಅಷ್ಟು ಚೆನ್ನಾಗಿಯೇ ಬಂದಿತ್ತು. ನಾನಿಲ್ಲಿ ಮೆಂತ್ಯ ಸೊಪ್ಪನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ಒಂದು ಕಾಫಿ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ನಷ್ಟು ಹೆಸ್ರು ಕಾಳು ಮತ್ತು ಒಂದು ಅರ್ಧ ಗ್ಲಾಸ್ನಷ್ಟು ತೊಗರಿಬೇಳೆನ ತಗೋತಾ ಇದ್ದೀನಿ. ತೊಗರಿಬೇಳೆ ಮತ್ತು ಹೆಸ್ರು ಕಾಳನ್ನು ನೀಟಾಗಿ ವಾಶ್ ಮಾಡಿ ಒಂದು 5 ನಿಮಿಷ ನೆನೆಸಿ ಸೊಪ್ಪಿನ ಜೊತೆಗೆ ಬೇಯೋಕ್ಕೆ ಹಾಕ್ತಾಯಿದ್ದೀನಿ. ಕುಕ್ಕರ್ ಪಾನ್ಗೆ ಮೆಂತ್ಯ ಸೊಪ್ಪು ಮತ್ತು ಬೇಳೆನೆಲ್ಲ ಹಾಕ್ಕೊಂಡು, ಬಸ್ಸಾರು ಅಂತಂದರೆ ಸ್ವಲ್ಪ ಸ್ವಲ್ಪ ರಸ ಜಾಸ್ತಿನೇ ಬೇಕು, ಹಾಗಾಗಿ ಸ್ವಲ್ಪ ನೀರನ್ನೆಲ್ಲ ಜಾಸ್ತಿನೇ ಹಾಕಿ ಬೇಯೋಕೆ ಇಟ್ಕೊಂಡೆ. ಕುಕ್ಕರ್ ವಿಷಲ್ ಆಗುವಷ್ಟರಲ್ಲಿ ಖಾರ ತಿರುಕೊಳ್ಳೋದಕ್ಕೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಈರುಳ್ಳಿ ಮತ್ತು ಒಂದು 7-8 ಎಷ್ಟರಷ್ಟು ಬೆಳ್ಳುಳ್ಳಿನ ತಗೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಕೆಲವರು ಚಕ್ಕೆ ಮಕ್ಕು ಆ ಥರ ಮಸಾಲೆ ಐಟಮ್ಸ್ ಎಲ್ಲ ಹಾಕ್ಕೋತಾರೆ. ಸೊ ನಾನು ಯಾವುದನ್ನು ಹಾಕ್ಕೊಳಲ್ಲ. ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಆದಮೇಲೆ ಸಾಂಬಾರಿಗೆ ಹಾಕೋಕ್ಕೆ ಅಂತ ತುರಿದಿಟ್ಕೊಂಡಿದ್ದಂಥ ಕಾಯಿನ ಹಾಕ್ಕೋತಾ ಇದ್ದೀನಿ. ಕಾಯಿನ ಜೊತೆಗೆ ಒಂದು 4 ಸ್ಪೂನಷ್ಟು ಸಾಂಬಾರು ಪೌಡರ್ ಮತ್ತು 1 ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೋತಾ ಇದ್ದೀನಿ. ನಿಮ್ಮನೆ ಸಾಂಬಾರಿಗೆ ಎಷ್ಟು ಸಾಂಬಾರು ಪುಡಿ ಬೇಕು, ಖಾರದ ಪುಡಿ ಬೇಕು ಅಷ್ಟು ಹಾಕ್ಕೊಂಡ್ರೆ ಸಾಕು. ಸೊ ಅವೆರಡನ್ನು ಹಾಕ್ಕೊಬಿಟ್ಟು ಸ್ವಲ್ಪ ಬಿಸಿ ಆಗೋ ತನಕ ಫ್ರೈ ಮಾಡಬೇಕು. ಸೊ ಈ ರೀತಿ ಮಾಡಿದ್ರೆ ಟೇಸ್ಟ್ ಸ್ವಲ್ಪ ಚೇಂಜ್ ಇರುತ್ತೆ ಅಂದ್ಬಿಟ್ಟು ನಮ್ಮಮ್ಮವರೆಲ್ಲ ಹೇಳೋರು. ಸೊ ನಾನು ಅದೇ ರೀತಿ ಮಾಡ್ತೀನಿ. ಸ್ಟೌವ್ ಆಫ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಒಗ್ಗರಣೆ ಮಾಡಿ ಹಾಕ್ಕೊಂಡಿದ್ದಂಥ ಈರುಳ್ಳಿ ಬೆಳ್ಳುಳ್ಳಿನೆಲ್ಲ ಹಾಕ್ಕೊಂಡು ಸಾಂಬಾರನ್ನ ಕಾಳನ್ನೆಲ್ಲ ಬಸ್ಕೊಂಡು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಳು ಮತ್ತು ಬೇಳೆನೂ ಹಾಕ್ಕೋತಾ ಇದ್ದೀನಿ. ಸೊಪ್ಪನ್ನೇನು ಹಾಕ್ಕೊಂಡಿಲ್ಲ, ಬರೀ ಕಾಳು ಮತ್ತು ಬೇಳೆ ಅಷ್ಟೇ ಹಾಕ್ಕೊಂಡು ಮಿಕ್ಸಿ ಮಾಡಿಟ್ಕೊಂಡೆ. ನಾನಿಲ್ಲಿ ಸಾಂಬಾರು ಒಗ್ಗರಣೆಗೆ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆನ, ಜೀರಿಗೆ ಮತ್ತು ಕಟ್ ಮಾಡಿರುವಂಥ ಈರುಳ್ಳಿ, ಕರಿಬೇವು, ಒಂದೆರಡು ಪೀಸಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೋತಾ ಇದ್ದೀನಿ. ಅದು ಫ್ರೈ ಆದಮೇಲೆ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದಂಥ ಖಾರನೂ ಬಸ್ತಿದ್ದಂಥ ರಸನೂ ಹಾಕಿ ಸ್ವಲ್ಪ ಹುಣಸೆ ರಸನೂ ಹಾಕ್ತಾಯಿದ್ದೀನಿ.
ಖಾರನೂ ಹಾಕಿ
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುದಿಸಿದ್ರೆ ನಾನು ಮಾಡುವಂತಹ ಬಸ್ಸಾರು ರೆಡಿ ಆಯಿತು. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ತಿನೂ ಕೂಡ.
ಸಾಂಬಾರು ಸಾಂಬಾರು.
ಕುದಿಯುವಷ್ಟರಲ್ಲಿ ಬೇಯಿಸಿ ಬಸ್ತಿಟ್ಕೊಂಡಿದ್ದಂತಹ ಕಾಳಿಗೆ ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಬಾಣಲೆಗೆ ಒಂದು ಈರುಳ್ಳಿನ ಹೆಚ್ಚಾಕಿ, ಒಂದು ಕರಿಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿನೂ ಹೆಚ್ಚಾಕಿ, ಅದು ಸ್ವಲ್ಪ ಫ್ರೈ ಆದಮೇಲೆ ಬೇಯಿಸಿ ಬಸ್ತಿದ್ದಂತಹ ಕಾಳು ಮತ್ತು ಸೊಪ್ಪನ್ನು ಹಾಕಿ, ಸ್ವಲ್ಪ ಕಾಯಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಫ್ರೈ ಮಾಡಿಕೊಂಡ್ರೆ ಕಾಳನ್ನು ರೆಡಿಯಾಗುತ್ತೆ. ಸೊ ಹೀಗಿತ್ತು ನಮ್ಮನೆ ಬಸ್ಸಾರು. ನನಗೆ ಈ ನನ್ನ ವೀಡಿಯೋ ಇಷ್ಟ ಆದರೆ ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.